ಆರೋಗ್ಯ ವಿಮೆ ಮೂಲಕ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಯ ಬೇರೆ ಬೇರೆ ರಂಗದ ಕಲಾವಿದರಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಒಂದು ಭರವಸೆಯನ್ನು, ಅದರೊಂದಿಗೆ ಪಟ್ಲ ಯಕ್ಷಾಶ್ರಯ ಯೋಜನೆಯೊಂದಿಗೆ ಬಡ ಕಲಾವಿದರಿಗೆ ಮನೆಯನ್ನು ನಿರ್ಮಿಸಿಕೊಡುವಂಥ ಒಂದು ಸೇವೆಯನ್ನು ಮತ್ತು ಬೇರೆ ಬೇರೆ ರೀತಿಯಿಂದ ಮೇಳದಲ್ಲಿರ್ಬೋದು ಅಥವಾ ಪ್ರದರ್ಶನಗಳ ನೆಪದಿಂದ ಇರ್ಬೋದು, ಕಲಾವಿದರಿಗೆ ಬದುಕನ್ನು ಸಾಗಿಸಲಿಕ್ಕಿರುವಂಥ ಒಂದು ಸೇವೆಯನ್ನು, ಹೀಗೆ ಮೂರು ರೀತಿಯ ಆ ಆರೋಗ್ಯ, ಅಶನ, ಆಸರೆ ಈ ರೀತಿಯ ಸೇವೆಯನ್ನು ಇವತ್ತು ಈ ಟ್ರಸ್ಟ್ ಇವತ್ತು ಮಾಡ್ತಾ ಇರೋದು ನಮಗೆ ಯಕ್ಷಗಾನ ಅಭಿಮಾನಿಗಳಿಗೆ, ಯಕ್ಷಗಾನ ಕಲಾಸಕ್ತರಿಗೆ ಒಂದು ಹೆಮ್ಮೆಯ ಸಂಗತಿ. ವರ್ಷದಂತೆ ಅದರ ಸಂಭ್ರಮ ಇವತ್ತು ಅದರ ದಶಮಾನೋತ್ಸವ ಸಂಭ್ರಮ ಇಲ್ಲಿ ನಡೀತಾ ಇದೆ. ಬಹಳಷ್ಟು ವಿನೂತನವಾಗಿ ಭಜನಾ ಸ್ಪರ್ಧೆಗಳು, ಯಕ್ಷಗಾನ ಸ್ಪರ್ಧೆಗಳು, ಅದೇ ರೀತಿಯಲ್ಲಿ ರಾಷ್ಟ್ರೀಯ ಕಲೆಗಳನ್ನು ಯಕ್ಷಗಾನ ಆಸಕ್ತರಿಗೆ ಪರಿಚಯಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಒಳಗೊಂಡಂಥ ಒಂದು ವಿನೂತನವಾದ, ವಿಶಿಷ್ಟವಾದ ಮತ್ತು ಅನುಕರಣೀಯವಾದಂಥ ಒಂದು ಕಾರ್ಯಕ್ರಮ ಇವತ್ತು ಈ ಸಂಭ್ರಮದ ಮೂಲಕ ಇವತ್ತು ನಡೀತಾ ಇದೆ. ಒಂದು ರೀತಿಯಲ್ಲಿ ಈ ಸಂಭ್ರಮ ಸಂಸ್ಕೃತಿಯನ್ನು ಉಳಿಸುವಂತಹ, ಅದರ ಮೂಲಕ ಸಂಸ್ಕಾರವನ್ನು ತಿಳಿಸುವಂತಹ ಮತ್ತು ಈ ರೀತಿಯಿಂದ ಸಮಾಜದಲ್ಲಿ ಸಾಮರಸ್ಯವನ್ನು ಬೆಳೆಸುವಂತಹ ಒಂದು ಕಾರ್ಯಕ್ರಮವಾಗಿ ಇವತ್ತು ಇದು ರೂಪುಗೊಳ್ತಾ ಇದೆ. ಇವತ್ತು ಈ ಪಟ್ಲ ಸಂಭ್ರಮದಲ್ಲಿ ನಾವು ನೋಡಿದರೆ ಯಾವುದೇ ರೀತಿಯ ಭೇದ ಭಾವಗಳಿಲ್ಲದೆ ಜನರು ಇಲ್ಲಿ ಬಂದು ನೆರೀತಾ ಇದ್ದಾರೆ. ಎಲ್ಲರದ್ದು ಕೂಡ ಒಂದೇ ಯಕ್ಷಗಾನ ಕಲೆ, ಪಟ್ಲ ಸಂಭ್ರಮ, ಈ ರೀತಿಯ ಒಂದು ಮನೋಭಾವದಿಂದ, ಒಂದು ಭಾವನೆಯಿಂದ ಇವತ್ತು ಎಲ್ಲ ಕಲಾಭಿಮಾನಿಗಳು ಬಂದು ಇಲ್ಲಿ ಸೇರ್ತಾ ಇದ್ದಾರೆ. ಅಂದರೆ ಒಂದು ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಸಾಮರಸ್ಯಕ್ಕೆ ಕೂಡ ಈ ಸಂಭ್ರಮ ಇವತ್ತು ಕಾರಣವಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ವಿಶೇಷತೆಗಳಿಗೆ ಕೂಡ ಕಾರಣವಾಗಿರುವಂತಹ ಈ ಪಟ್ಲ ಟ್ರಸ್ಟು ಮತ್ತು ಅದರ ಎಲ್ಲ ಮಹಾದಾನಿಗಳು ಮತ್ತು ಅವರನ್ನು ಇದಕ್ಕೆ ತೊಡಗಿಸಿಕೊಂಡಂತಹ, ಇದರ ಸಾರಥ್ಯವನ್ನು ವಹಿಸಿದಂತಹ ಆತ್ಮೀಯರಾದಂತಹ ಪಟ್ಲ ಸತೀಶ್ ಶೆಟ್ಟಿಯವರು ಎಲ್ಲರನ್ನೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟ್ರಸ್ಟಿನ ಪ್ರಧಾನ ಸಂಚಾಲಕರಾದಂತಹ ಶ್ರೀ ಶಶಿಧರ್ ಶೆಟ್ಟಿ ಬರೋಡ ಅವರು ವಹಿಸಿಕೊಂಡಿದ್ದಾರೆ.
ಅಂತೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಇದರ ಗೌರವಾಧ್ಯಕ್ಷರು, ನನಗೆ ಅತ್ಯಂತ ಆಪ್ತರು, ನಮ್ಮವರೇ ಆದಂತಹ ಶ್ರೀ ಕನ್ಯಾನ ಸದಾಶಿವ ಶೆಟ್ಟಿಯವರು ಇಲ್ಲಿ ಉಪಸ್ಥಿತರಿದ್ದಾರೆ. ವೇದಿಕೆಯಲ್ಲಿ ಬಹಳಷ್ಟು ಗಣ್ಯರು ಉಪಸ್ಥಿತರಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯರಾದ ಶ್ರೀ ಪ್ರತಾಪ್ ಸಿಂಹ ನಾಯಕರು ಮತ್ತು ಅವರೊಂದಿಗೆ ಬಹಳಷ್ಟು ಗಣ್ಯ ಗಣ್ಯರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದೀರಾ. ನಿಮಗೆಲ್ಲರಿಗೂ ಮತ್ತು ಈ ಸಂದರ್ಭದಲ್ಲಿ ಬಂದು ಇದರಲ್ಲಿ ಪಾಲ್ಗೊಂಡಂತಹ ಎಲ್ಲ ಯಕ್ಷ ಕಲಾಭಿಮಾನಿಗಳಿಗೆ ಎಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಸಭೆಯಲ್ಲಿ ಒಡಿಯೂರಿನ ಶ್ರೀ ಮಾತಾನಂದಮಯಿಯವರು ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ಆತ್ಮೀಯ ಅಭಿನಂದನೆಗಳ ಈ ಸಂದರ್ಭದಲ್ಲಿ ತಿಳಿಸ್ತಾ, ಏನು ಇವತ್ತು ಹಮ್ಮಿಕೊಂಡಂತಹ ಈ ಕಾರ್ಯಕ್ರಮ ರಾತ್ರಿವರೆಗೆ ಯಾವುದೇ ವಿಘ್ನಗಳಿಲ್ಲದೆ ನಿರಾತಂಕವಾಗಿ ನಿರ್ವಿಘ್ನವಾಗಿ ಅದು ನಡೀಲಿ. ಬಹಳಷ್ಟು ದಿವಸಗಳಿಂದ ನಮ್ಮನ್ನು ಮಳೆ ಬಹಳಷ್ಟು ಕಾಡ್ತಾ ಇದೆ. ಅನಿವಾರ್ಯವಾಗಿ ನಮಗೆ ಮಳೆಯ ಅಗತ್ಯವಿದೆ. ಆದರೆ ಇವತ್ತಿನ ಕಾರ್ಯಕ್ರಮದ ಮಟ್ಟಿಗೆ ಆ ವರುಣದೇವರು ಅಲ್ಪ ದಯ ತೋರಿ ಸಂಜೆಯವರೆಗೆ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಲಿ ಯಶಸ್ವಿಯಾಗುವಂತೆ ಕರುಣೆ ತೋರಲಿ ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಧನ್ಯವಾದಗಳು. ಮಾತಾಜಿಯವರು ಕುಣಿತ ಭಜನಾ ಸ್ಪರ್ಧೆಯ ಉದ್ಘಾಟನೆಯನ್ನು ಮಾಡಿದ್ದಾರೆ. ಸಂಜೆ.
ಅದರಲ್ಲೂ ನನಗೆ ಒಂದು ಪಾತ್ರ ಸಿಕ್ಕಿದೆ. ಅದಕ್ಕೆ ಇನ್ನೂ ಅದು ನನಗೆ ಬಹಳಷ್ಟು ಸಂತೋಷ ಕೊಡುವಂತಹ ವಿಷಯ ಅಂದರೆ ಈ ಪಟ್ಲ ಧ್ರುವ ಪಟ್ಲ ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ನಲ್ಲಿ ಭಾಗವಹಿಸುವಂತಹ ಒಂದು ಸಂದರ್ಭ, ಭಾಗವಹಿಸುವಂತಹ ಶುಭ ಇದು ನನಗೆ ಮೊದಲಿಂದ ಸಿಕ್ಕಿದೆ. ಅದಕ್ಕೆ ಯೋಗ ಸಿಕ್ಕಿದೆ. ಅದಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ.